ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಆವಾಗಲೇ ಹೇಳಿದೆ ಸರೋಜಿ ಸ್ಟೋರಿನ ಕನ್ಸು ಮಾಡೋಣ ಅಂತ. ನೀವೆಲ್ಲ ಸ್ವಲ್ಪ ಜನ ಹೇಳ್ತೀರಾ, ನೀವೆಲ್ಲ ಸ್ಟೋರಿನೂ ಇದೇ ಥರನೇ ಮಾಡ್ತೀರಾ ಅಂತ. ಏನು ಮಾಡೋದು, ನನ್ನ ಚಾನೆಲ್ ಪರಿಸ್ಥಿತಿ ಹಾಗಾಗ್ಬಿಟ್ಟಿದೆ. ಸ್ಟಾಪ್ ಮಾಡೋಣ ಅಂತ ಎಷ್ಟೋ ಸತಿ ನಿರ್ಧಾರ ಮಾಡಿದೆ, ಆದರೆ ಸ್ಟಾಪ್ ಮಾಡೋಕ್ಕೆ ಮನಸ್ಸೇ ಇಲ್ಲ. ನಿಮ್ಮ ಜೊತೆ ಎಲ್ಲ ಮಾತಾಡ್ತಾ ಇರಬೇಕು ಮತ್ತು ಸ್ಟೋರಿ ಮಾಡಬೇಕು ಅನ್ನೋದೊಂದು ಆಸೆ. ಇದೊಂದು ಸರಿ ಕ್ಷಮಿಸ್ಬಿಡಿ, ಸರೋಜಿ ಸ್ಟೋರಿನ ಕನ್ಸು ಮಾಡಿಬಿಡ್ತೀನಿ. ಯಾಕಂದರೆ ನನ್ನ ವ್ಯೂಸ್ ಬರ್ತಾ ಇಲ್ಲ. ನಿನ್ನೆ ಹಾಕಿದ್ದೀನಲ್ಲ ಸ್ಟೋರೀಸು, ಅವೆಲ್ಲ ಹೋಗಿ ಒಂದು ಸರಿ ನನ್ನ ಚಾನಲಲ್ಲಿ ವಿಸಿಟ್ ಮಾಡಿ ನೋಡಿ, ವ್ಯೂಸೇ ಬಂದಿಲ್ಲ. ನೋಡಿ, ಆ ಸ್ಟೋರಿನ ಕನ್ಸು ಮಾಡಬೇಕು ಅಂತಿದ್ದೀನಿ. ದಯವಿಟ್ಟು ಇನ್ಯಾವುದೇ ಸ್ಟೋರಿನ ಕನ್ಸು ಮಾಡಲ್ಲ, ಇದೊಂದು ಸ್ಟೋರಿನ ಕನ್ಸು ಮಾಡಬೇಕು ಅಂತ ಇದ್ದೀನಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ದ್ರಾಕ್ಷಾಯಣಿ ಅಂದರೆ ಯಾರಪ್ಪ?
ನಮ್ಮ ಅಮ್ಮನು.
ಓ ಸರಿ ಸರಿ ಸರಿ. ನಿಮ್ಮ ಅಮ್ಮನೂ ಇವಾಗ ಈ ಹುಡುಗಿ ಮೈ ಮೇಲೆ ಬಂದವಳೆ ಅಂತೀಯಾ?
ಏನೋ ಏಯ್ ನಡಿ ಊರ್ಕೋಗಣ, ನಡಿಯ ಊರ್ಕೋಗಣ.
ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ.
ಇಲ್ಲಿತ್ತು ಏನು ಮಾಡ್ತೀಯ? ನಮ್ಮನೆ ಇರೋದು ಅಲ್ತಾನೆ, ನಡಿ ಅಲ್ಲಿಗೆ ನಡಿ.
ಬರಲ್ಲ ನಾನು, ಬರಲ್ಲ ಅಂದರೆ ಬರಲ್ಲ. ಇದು ನಮ್ಮ ಅತ್ತೆ ಮನೆ. ನಾನು ಇಲ್ಲಿ ಒಂದು 6 ತಿಂಗಳು ಕೂಡ ಇರಲಿಲ್ಲ ಮದುವೆ ಆದಮೇಲೆ. ನಾನು ಇಲ್ಲೇ ಇರ್ತೀನಿ, ನನಗೆ ಇಲ್ಲೇ ಇರಬೇಕಂತ ಆಸೆ. ಓ ಸರಿ ಸರಿ, ಅತ್ತೆ ಮನೆ ಇಲ್ಲೇ ಇರಬೇಕಂತ ಆಸೆ ಅಂತ ಹೇಳ್ತಾವಳೆ.
ಏಯ್ ಅತ್ತೆ ಮನೆಕಿನ್ನ ಊಟದ ಮನೆ ಇಷ್ಟ ಹೆಣ್ಮಕ್ಳಿಗ. ಎದ್ದೇಳ ಮೇಲಕ್ಕೆ ನಡಿಯೇ ನಡಿಯೇ.
ಇಲ್ಲ, ಬರಲ್ಲ ಬರಲ್ಲ. ನಾನು ನಮ್ಮ ಅತ್ತೆ ಮನೆ ಒಳಗೆ ಸ್ವಲ್ಪ ದಿವಸ ಇರಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ನಾನು ಬರಲ್ಲ. ಹೋಗ್ಲಿ ಬಿಡಪ್ಪ, ಏನು ಆಸೆ ಪಡ್ತಾವಳೆ, ಎಲ್ಲೋ ನೋಡ್ಕೊಂಡು ಬಿಡು. ಕೌ ಆ ಹುಡುಗಿ ತಲೆ ಸುತ್ತ ಬಿದ್ದೋಗಿದ್ಲು, ಹೆಂಗವಳಕ್ಕ? ಲೇ ನೀನು ವಾರ್ಗಿತ್ತಿ ಬಂದವಳು ಬಾರೇ. ವಾರ್ಗಿತ್ತಿ ಯಾರ? ಗೌರಿನೇ ಬಾರೇ ಇಲ್ಲಿ, ನೀನು ವಾರ್ಗಿತ್ತಿ ಬಂದವಳು ಬಾರೇ. ಎಲ್ಲಕ್ಕ ಎತ್ತಲ್ಲ ಅಡುಗೆ ಮನಕ್ಕೆ ಹೊರಟು ಬಿಟ್ಲ ಹೆಂಗೆ? ಲೇ ಆ ವಾರ್ಗಿತ್ತಿ ಅಲ್ಲೇ, ನಿಮ್ಮ ಚಿಕ್ಕ ಮಾವನಲ್ಲ, ಚಿಕ್ಕ ಮಾವನ ಸೊಸೆ. ಯಾ ಚಿಕ್ಕ ಮಾವನಕ್ಕ? ನಿಮ್ಮ ಮಾವನಿದ್ನಲ್ಲ, ನಿಮ್ಮ ಮಾವನು, ನಿಮ್ಮ ಮಾವನ ತಮ್ಮನ ಸೊಸೆ. ಅದೇನೋ ಹೋಗು, ಯಾರೋ ತಿಳಿದ್ ನಂಕ. ಏನೇ ಅಂಬುಜಿ, ಸುಪ್ನಾತಿ ಚೆನ್ನಾಗಿದ್ದೀನಿ? ಲೇ ಯಾವ ಗುಂಡುನ ಬರೈತಾ? ಯಾವ ಅಕ್ಕಮ್ಮ ನಿಂದು? ನನ್ನ ಸುಪ್ನಾತಿ ಅಂತ ಇದೆಯಾ? ಹಾಂ ಲೇ, ನೀನು ಹೆಂಗೆ ಈ ಮನೆಗೆ ಸೊಸೆಯಾಗಿ ಬಂದಿದ್ಯೋ, ನಾನು ಹಂಗೆ ಈ ಮನೆಗೆ ಸೊಸೆಯಾಗಿ ಬಂದಿರಲ್ಲ. ಲೇ ಲೇ ಯಾವಳ ಸುಪ್ನಾಥ್ ಅಂಬುಜೆ? ಹ್ಞೂ ಅಲ್ಲೇ ಅಕ್ಕಮ್ಮ, ನೀನೆಲ್ಲೋ ಇರೋದು, ನಾನೆಲ್ಲೋ ಇರೋದು, ನಾನು ಹೆಂಗೆ ನಿಂಗೆ ಸುಪ್ನಾತಿ ಆಗ್ತೀನಿ? ಏನು ಹಿಂಗೆ ಮಾತಾಡ್ತಾ ಇದೀಯಾ? ಅಲ್ಲ, ಒಂದು ದಿವ್ಸಕ್ಕನ ನಮ್ಮ ಚಿಕ್ಕ ಮಾವನು ಮಗನವನೇ ಸೊಸೆ ಅವಳೆ, ಅವ್ರಿಗೂ ಮಕ್ಕಳವ್ರೆ ಅಂತ ಒಂದು ದಿವಸ ಯಾವಾಗನ ನಮ್ಮ ಮನೆ ಬಾಗಿಲಿಗೆ ಬಂದಿದ್ಯೇನ ಚಿತ್ರಂಗೆ? ಹಾಂ ಲೈ ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ. ಯಾವ ಊರೊಳೆ ನೀನು? ಎತ್ನೋಳೆ ನೀನು? ಇರೋ ಬರೋ ಜಮೀನೆಲ್ಲ ಮಾರಾಕ್ಬಿಟ್ಟು ಯಾವ ಊರ್ಕೊ ಹೋಗಿದ್ರಿ? ಇಲ್ಲಿ ಬಂದು ಯಮನ್ ದರ್ಬಾರ್ ನಡೆಸ್ತಾಳೆ ತಡಿ. ನೀವೇನು ಇಲ್ಲಿದ್ರಾ? ಇಲ್ಲಿದ್ರೇನೆ ನಿಮ್ದೇನೆ ಜಮೀನದ ಇಲ್ಲಿ? ಯಾವ ಊರಾಗ ಹೋಗಿ ಬಿದ್ದಿದ್ರಂತಲ್ಲ? ಓಹೋ ಪರವಾಗಿಲ್ಲ, ಸುಮಾರು ಜನ ಇದೆಯಾ? ಲೇ ಕೂತ್ಕಳೆ ಕೂತ್ಕಳೆ, ನಿನ್ನ ಹತ್ರ ಮಾತಾಡ್ಬೇಕು ನಾನು. ಅಕ್ಕ ಬಾ, ಇಲ್ಲಿ ಕೂತ್ಕ ಬಾ. ನನಗೆ ಸೇರ್ಬೇಕಾಗಿರೋ ಒಡವೆ ನಿಮ್ಮ ಹತ್ರನೇ ಇದೆ.
ನಮ್ಮತ್ತೆ ನಂಗೆ ಒಂದು ಒಡವೆ ಕೊಟ್ಟಿಲ್ಲ. ಗುಣಾಗ ಮಲ್ಕೊಂಡವಳೆ, ಎಬ್ಬರ್ಸ್ಬಿಟ್ಟು ಕೇಳೋಕು. ಹ್ಞೂ, ಎಬ್ಬರ್ಸ್ಬಿಟ್ಟು ಕೇಳು, ಅತ್ತೆ ನಮ್ಗೆ ಯಾಕತ್ತೆ ಒಡವೆ ಕೊಟ್ಟಿಲ್ಲ ನೀನು ಅಂತ. ನಾನು ಯಾಕೆ ಬಂದು ಕೇಳ್ತಾ ಇದೀಯಾ? ನಾನು ಯಾಕೆ ಕೇಳ್ತಾ ಇದೀಯಾ? ಅವ್ರು ಕೊಡಬೇಕಾಗಿದ್ದು ಒಡವೆ ಎಲ್ಲ ನಿಮ್ಮ ಹತ್ರನೇ ಅದೇ. ಒಡವೆ ನಂಗೆ ಕೊಟ್ಟರೆ ಸರಿ, ಇಲ್ಲ ಅಂದರೆ ಅಷ್ಟೇ. ನನಗೇನು ಸೇರ್ತದೋ ಆ ಒಡವೆ ಎಲ್ಲ ನನಗೆ ಕೊಡಬೇಕು. ಲೇ, ಯಾವಳ ನಿನ್ನ ಹೆಸ್ರೇನೆ?
ನಮ್ಮ ಅಮ್ಮನ ಯಾವಳ ಅವಳಲ್ಲ, ನೋಡ್ಕೊಂಡು ಮಾತಾಡು. ಏನು ಹಂಗೆ ಮಾತಾಡ್ತಾ ಇದೀಯಾ?
ಲೇ, ನಿನಗೆ ಸೇರ್ಬೇಕಾಗಿರೋ ಒಡವೆ ನೀನು ಅವತ್ತೇ ಬಂದು ಇಸ್ಕೊಬೇಕಾಗಿತ್ತು. ಇವತ್ತು ನಮ್ಮನ್ನ ಕೇಳ್ತಾ ಇದೀಯಾ? ಯಾವ ಒಡವೆನೂ ಇಲ್ಲ, ಯಾವ ವಸ್ತ್ರನೂ ಇಲ್ಲ. ಸುಮ್ಮನೆ ಬಾಯಿ ಮುಚ್ಕೊಂಡು ಬಂದಾರಿಗೆ ಸುಂಕವಿಲ್ಲ ಅಂತ ಹೋಗ್ಬೇಕು. ನಾನು ಹೋಗಲ್ಲ, ನಾನು ಹೋಗಲ್ಲ ಅಂದರೆ ಹೋಗಲ್ಲ. ಅದೇ ಮುಖ ಮಾತಾಡ್ತಾ ಮಾತಾಡ್ತಾನೆ ಬಿದ್ದದ್ಲು. ಅಯ್ಯೋ, ಮೈ ಮೇಲಿನ ದೆವ್ವ ಬಿಟ್ಟೋಗಿರ್ಬೇಕ್ಲೇ. ಲೇ, ಯಾವನವನು ಕೆಂಚಿನ ಕರ್ಕೊಂಡೋಗಿಲ್ಲ, ಕರ್ಕೊಂಡೋಗಿಲ್ಲ.
ಅದೇ ನಮ್ಮ ಅಮ್ಮನ ಸೇರ್ಬೇಕಾಗ್ಲಿ ಒಡಗ್ಲೆಲ್ಲ ನಿಮ್ಮ ಮನೆಗೆ ಯಾವಂತಲ್ಲ, ಕೊಟ್ಬಿಡು ಕೊಟ್ಬಿಡು ಒಡಗ್ಲೆಲ್ಲ ನೀನು.
ಲೇ, ಯಾವ ಒಡವೆನೋ ಯಾವ ವಸ್ತುನೋ ನಮಗಂತೂ ತಿಳಿದು ಆಯ್ತಾ? ನಮ್ಮನ್ನು ಕೇಳ್ಬೇಡ್ರಿ. ಆವತ್ತೇ ಬಂದು ನಿಮ್ಮ ಅಮ್ಮನ ಕೇಳಬೇಕಾಗಿತ್ತು. ಇವಾಗ ನಮ್ಮನ್ನು ಕೇಳಿದ್ರೆ ನಾವೆಲ್ಲಿಂದ ತಂದ್ಕೊಡೋಣ ಒಡವೆನಾ?
ಹಲೋ, ಏನಪ್ಪ? ಲೇ, ನೀನು ಇದೆಯಲ್ಲ ಊರು? ಹಾಂ, ಹ್ಞೂ ಹೇಳಪ್ಪ. ಅಲ್ಲೇ ಯಾರೋ ರಾಜಪ್ಪನಂತೆ, ರಾಜಪ್ಪನ ಮಗನು ರಘು ಅಂತೆ. ಅವನ್ನ ಒಂದು ಕೈ ಒಂದು ಕಾಲು ತೆಗಿಯಕ್ಕೆ ಯಾರೋ ಹೆಣ್ಮಕ್ಳು ಫೋನ್ ಮಾಡಿದ್ರಪ್ಪ. 5 ಲಕ್ಷಕ್ಕೆ ಒಪ್ಕೊಂಡಿದ್ದೀನಿ ನಾನು. ಅಲ್ಲೇ ಅವ್ನ ಕೈ ಕಾಲು ತೆಗೆದ್ಬಿಟ್ಟು ಹುಷಾನ್ ಕರ್ಕೊಂಡು ಹೊಲ್ಪ. ಓ, ಇನ್ನೊಂದ್ಸತಿ ಹೇಳಪ್ಪ. ಲೇ, ಸಿದ್ದಾಪುರದಾಗ ರಾಜಪ್ಪನ ಮಗನು ರಘು ಅಂತೆ, ರಾಜಪ್ಪನ ಮಗನು ರಘು. ಹೆಸರುಗೆಲ್ಲ ಕರೆಕ್ಟ್ಗೆ ತಿಳ್ಕೊಂಡಿದ್ಯಾ? ಅವನ ಏನೋ ಅಡುಗೆ ಮಾಡ್ತಾನಂತೆ, ಅಡುಗೆ ಭಟ್ನಂತೆ ಅವನು, ಅವನ ಮಗನಂತೆ. ಏನು ಸುಮಾರು ಒಂದು 15 ವರ್ಷ ಏನೋ ಇರಬೇಕೇನೋ. ಹಾಂ, ಏನು ಬಲೆ ಹೆಣ್ಮಕ್ಳಿಗೆಲ್ಲ ಬಲೆ ಕಾಟ ಕೊಡ್ತಾನಂತೆ. ಅದಕ್ಕೆ ಯಾರೋ ಹೆಣ್ಮಕ್ಳು ಒಂದಿಬ್ಬರು ಫೋನ್ ಮಾಡಿದ್ರಪ್ಪ. ಬಲೆ ಕಾಟ ಕೊಡ್ತಾನೆ ನಮ್ಗ ಅಂತ ಹೇಳಿದ್ರು. ಒಂದು ಕೈ ಒಂದು ಕಾಲಿಲ್ಲ ತೆಗಿ, ಇಲ್ಲ ಏನಾರ ಊನ ಮಾಡು, ಆಯ್ತಾ? ಹ್ಞೂ ಸರಿ ಸರಿ ಆಯಿತು. ಇನ್ನೊಂದ್ಸತಿ ಹೇಳ್ಬಿಡ. ರಾಜಪ್ಪನು ಅಡುಗೆ ಭಟ್ನು, ಅವನ ಮಗನು ರಘು. ಹ್ಞೂ, ಕೈ ಕಾಲು ತೆಗಿಬೇಕು. ಏನೋ ಒಳ್ಳೊಳ್ಳೆ ಬಟ್ಟೆಗಳಾಕೊಂಡು ಸ್ಟೈಲಾಗಿ ಓಡಾಡ್ತಾ ಇರ್ತಾರೆ ಅಂತೇಳು. ನನ್ನ ಮಗಂದು ಬಲಿ ಕೆಲಸ ಅಂತೆ. ಹ್ಞೂ ಸರಿ ಸರಿ ಆಯಿತು, ನೋಡ್ಕೊಂತೀನಿ. ಇಲ್ಲಿ ಉಷಾಕ ಒಂದು ಕೆಲಸ ಆಗ್ಬಿಟ್ಟದಪ್ಪ. ಏನಾಯ್ತಾ? ಅಮ್ಮನ ಮೈ ಮೇಲೆ ಬಂದ್ಬಿಟ್ಟವಳಪ್ಪ. ಲೇ, ಏನೋ ಹಿಂಗೆ ಹೇಳ್ತಾ ಇದೀಯಾ? ಊನಪ್ಪ ಬಂದ್ಬಿಟ್ಟವಳೆ, ದ್ರಾಕ್ಷಾಯಣಿ ದ್ರಾಕ್ಷಾಯಣಿ ಅಂತ ಬಡ್ಕೊಂತವಳೆ. ಹೋ, ಅವಳ ಅವನು ಏನಂತ ಈ ಕಾಲದಾಗ ಅವಳಕ್ಕೆ ಬಂದಿರೋದು? ಏನ್ ಹೇಳ್ತಾವಳೆ? ಅದೇ ಈ ಅಮ್ಮನ ಅಂಬುಜಮ್ಮನ ನನಗೆ ಒಡವೆ ಕೊಟ್ರಿ, ನನಗೆ ಒಡವೆ ಕೊಟ್ಟಿಲ್ಲ, ನನ್ನ ಒಡವೆ ಎಲ್ಲ ಇಲ್ಲೇ ಅವೇ ಅಂತ ಹೇಳ್ತಾವಳೆ. ನಮ್ಮ ಅಪ್ಪನೂ ಹೊರಟು ಬಂದ್ಬಿಟ್ನ ಇಲ್ಲಿಕ. ನಮ್ಮ ಅಮ್ಮನ್ಕ ಒಡವೆ ಕೊಟ್ಟಿಲ್ಲ ಅವರು, ಸೊಸೆಗ್ಕ ಇಷ್ಟು ಒಡವೆ ಸೇರ್ತದೆ ಅಂತ ಕೊಡ್ಬೇಕಾಗಿತ್ತಂತೆ. ನಾವು ಹೊರಟು ಬಂದ್ರೆ ಅವ್ರು ಅದೇ ಒಂದು ಸಿಕ್ತು ಅಂತ ಭದ್ರವಾಗಿ ಇಟ್ಕೊಂಡ್ರು. ಒಡವೆ ಕೊಡಿಲ್ಲಲೇ ಅವ್ರಲೇ ನಮ್ಕ. ಮತ್ತೆ ಇವಾಗ ಏನು ಮಾಡೋದು? ಲೇ, ನಿಮ್ಮ ದೊಡ್ಡಪ್ಪನ ಹತ್ರ ಮಾತಾಡ, ನಿಮ್ಮ ದೊಡ್ಡಪ್ಪನ ಹತ್ರ ಮಾತಾಡು. ಕೇಳಿದ್ರೆ ಕೊಡ್ತಾನೆ, ಇಲ್ಲ ಅನ್ನಲ್ಲ, ಕೊಡ್ತಾನೆ. ಈಸ್ಕೊಂಡ ಹುಷಾನ್ ಕರ್ಕೊಂಡು ಹೊಲ್ಪ. ಕೊಡಿಲ್ಲ ಅಂದ್ರೆ ಏನಪ್ಪ ಮಾಡೋದು? ಓ, ಎಲ್ಲ ನೋಡ್ಕೊಳ್ಳಿ ಬಾರ, ಮನೆಗಿರೋ ಒಡವೆನೆ ಸಾಕು, ಕರ್ಕೊಂಬಾರ ನೀನು. ಏ ಬರಲ್ಲ ಬರಲ್ಲ ಅಂತಾಳೆ. ಸರಿ, ಅದೇನೋ ನೋಡುವ, ಅವಳು ಉಷಾ ಏನೋ ಅವ್ರು ಮಾತಾಡ್ಕೊಂತಾರೆ, ನೀನು ಅವನ ರಾಜಪ್ಪನ ಮಗನ ರಘು, ಇವನ್ ಕೈ ಕಾಲು ತೆಗಿಬೇಕು ನೀನು. ಸರಪ್ಪ ಆಯ್ತು, ಮುಗಿಸ್ಬಿಡು ಇವತ್ತು ರಾತ್ರಿಕೇನೆ. ಹ್ಞೂ ಸರಿ ಸರಿ, ಮುಗ್ದಿದ ತಕ್ಷಣ ಅಲ್ಲಿರ್ಬೇಡ, ಹೊಲ್ಟು ಬಂದ್ಬಿಡು. ಸರಪ್ಪ ಆಯ್ತು.
ಏನಂತಪ್ಪ ನಿಮ್ಮಪ್ಪನ?
ಅದೇ ನಮ್ಮ ಅಜ್ಜಿ ಕೈ ಒಡವೆ ಕೊಟ್ಟಿಲ್ಲ ಅಂತಲ್ಲ, ಅದಕ್ಕೆ ನಿಮ್ಮ ದೊಡ್ಡಪ್ಪನ ಕೇಳು ಕೊಡ್ತಾನೆ ಅಂತ ಹೇಳ್ತಾವಳೆ. ನಮ್ಗೇನು ಬೇಕಾಗಿಲ್ಲ, ನಮ್ಮನೆಗ ದಂಡಿಗದೆ. ನೀವನ ಈ ಕಂಬುಗಳ್ಕ ಸಿಮೆಂಟ್ ಮಾಡ್ಸಿದಿರಿ, ನಮ್ಮನೆಗ ಬೆಳ್ಳಿ ಬೆಳ್ಳಿ ಕಂಬುಗಳು ಇರೋದು. ಅದೇನೋ ಈ ಅಮ್ಮನ್ಗ ದುರಾಸೆ ಇವಾಗಿನ ಕಾಲದಾಗ. ಅಯ್ಯೋ ಹೋಗು, ಇದಂತ ತಲೆನೋವು. ಸರಿ, ಅದೇನೋ ಕೇಳ್ಬಿಟ್ಟು ಅಮ್ಮಂಗೆ ಸರ್ ಬೇಕಾಗಿದ್ದು ಒಡವೆ ಕೊಟ್ರೆ ನಂಗೆ ಅಷ್ಟು ಕೆಲಸ ಇದೆ, ಹೋಗಿ ಬರ್ತೀನಿ.
ಏ, ಯಾವ ಒಡವೆನೂ ಇಲ್ಲ. ಯಾವ ಕಾಲದಾಗಿಂದ ಈ ಕಾಲದಾಗ ಕೇಳ್ತಾ ಇದ್ದೀರಾ? ನಮ್ಮ ಮನೆಗ ಒಂದು ಒಡವೆ ಕೂಡ ಇಲ್ಲ, ನಾವ್ಯಾವುದು ಕೊಡಲ್ಲ.
ಹಂಗಾದ್ರೆ ನಮ್ಮ ಅಮ್ಮನ್ನ ಇಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ, ಅಂದರೆ ನಮ್ಮ ಉಷಾನ ಇಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ. ನೀವು ಕೊಟ್ಟಾಗ ಬಂದು ಕರ್ಕೊಂಡು ಹೋಗ್ತೀನಿ.
ಅಪ್ಪ, ಇವಾಗ ಜಗಳ ಯಾಕ? ನಮ್ಮ ಶಿವಪ್ಪನ ಬರಲಿ, ಮಾತಾಡೋಣ, ಸರಿನಾ?
ಸರಿ ಸರಿ, ಯಾವುದೋ ನಂಗೆ ಡೀಲ್ ಬಂದಿದೆ, ಒಬ್ಬರದು ಕೈ ಕಾಲು ತೆಗಿಬೇಕು ಅಂತ ಓದ್ತಾ ಇದ್ದೀನಿ ನಾನು. ಹೋಗೋದಾ ಇಲ್ಲ ಇಲ್ಲೇ ಯಾರನ್ನ ಅವರನ್ನು ತೆಗೆದುಬಿಡೋಣ ಅದು ಕೈ ಕಾಲು.
ಹಾಂ, ಹೋಗು ಹೋಗು ಹೋಗು. ಹ್ಞೂ, ಹೋಗು. ಅದ್ಯಾವುದೋ ಕೈ ಕಾಲು ತೆಗಿಬೇಕಂತಲ್ಲ, ಹೋಗು ತೆಗೆದ್ಬಿಡು. ಹಂಗೆ ಊರು ಕೊಟ್ಬಿಡು, ಬರಬೇಡ.
ಇವಳ ನಮ್ಮ ಉಷಾ.
ನಮ್ಮ ಯಜಮಾನ್ ಬಂದಮೇಲೆ ಹಳೆ ಒಡವೆಗೆ ನಾವೇನೋ ಕೇಳಿ ನೀಚಿ ಕೊಡ್ತೀನಿ ನಾನು. ಹೋಗು, ನೀನು ಹೋಗಿ ಕೈ ಕಾಲು ತೆಗೆದ್ಬಿಡೋಗು.
ನಿಂಗೆ ಯಾರನ್ನ ಒಂದು 2 ಲಕ್ಷಕ್ಕೆ ಸುಪಾರಿ ಕೊಟ್ಟಿದ್ರೆ ಸಾಕಾಗಿತ್ತು, ನಿಂಗೆ ಕತ್ತೆ ತೆಗೆದುಬಿಡ್ತಾ ಇದ್ದೀನಿ.
ಅಯ್ಯೋ, ಹಂಗೆಲ್ಲ ಮಾಡಬೇಡಪ್ಪ. ಹ್ಞೂ, ಹಂಗೆಲ್ಲ ಮಾಡಬೇಡ.
ಅಯ್ಯಪ್ಪ, ತಲೆ ತಿಂದಾಕ್ತಾಳೆ, ತಲೆಗಿನ ಮೆದ್ಲೆಲ್ಲನು. ಅದಕ್ಕೆ ಯಾರನ್ನ ಒಂದು 2 ಲಕ್ಷ ನಾನು ಕೊಟ್ಟಿದ್ರೆ ತೆಗೆದುಬಿಡ್ತಾ ಇದ್ದೀನಿ ತಲೆ.
ಅಲ್ಲ, ನೀವು ಹಿಂಗೆಲ್ಲ ಮಾಡ್ತೀರಲ್ಲ, ನಿಮ್ಮನ್ನ ಪೊಲೀಸರು ಇಟ್ಕೊಂಡೋಗಲ್ಲ?
ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಬಂದಿರೋದು ಲೆಕ್ಕನೇ ಇಲ್ಲ. ಅದೆಷ್ಟು ಸತಿ ಹೋಗಿದ್ದೀರೋ ಅದೆಷ್ಟು ಸತಿ ಬಂದಿದ್ದೀರೋ ನಾವು ಲೆಕ್ಕನೇ ಇಲ್ಲ. ಹ್ಞೂ, ಪೊಲೀಸ್ ಸ್ಟೇಷನಾಗಿ ಎಷ್ಟು ಜನ ಅವರೇ, ಎಷ್ಟು ಬೆಂಚ್ಗಳವೆ, ಎಷ್ಟು ಫೋಟೋಗಳವೆ, ಹಾಂ, ಎಷ್ಟು ಕಾಪಿ ಲೋಟಾಗ್ಲವೆ, ಅವೆಲ್ಲ ಕರೆಕ್ಟಾಗಿ ಹೇಳ್ತೀನಿ ನಾನು. ಅಷ್ಟು ಸತಿ ಹೋಗ್ಬಿಟ್ಟು ಬಂದಿದ್ದೀನಿ ಪೊಲೀಸ್ ಸ್ಟೇಷನ್ಕ.
ಹ್ಞೂ, ಸರಿ ಸರಿ ಸರಪ್ಪ, ಆಯಿತು.
ಲೇ ಉಷಾ, ಲೇ ಲೇ ಉಷಾ.
ಮಾವ.
ಎದ್ರ ಮೇಲ್ಕ ಊರ್ಗ್ ಹೋಗೋಣ. ಥೋ, ಇವಳ ಬಾಯ್ಕ ಮಣ್ಣಾಕ, ಊರ್ ಸುದ್ದಿ ಎತ್ತ ಪಟ್ಕೆ ಕಣ್ಣು ಮುಚ್ಕೊಂತಾಳಲ್ಲ, ಏನು ಬಂದಿರೋದು ಇವಳ್ಕ ಬರ್ಬಾರ್ದು ರೋಗ. ಬರ್ತೀನಿ ಬರ್ತೀನಿ ಇರು.
ಅಕ್ಕ, ಇವನು ಯಾವನಕ್ಕ ಹಿಂಗೆ ಮಾತಾಡ್ತಾನೆ? ನೋಡಲಿ ಹೆಂಗೆ ಹೇಳ್ತಾನೆ. ಅಯ್ಯೋ ಭಗವಂತ, ಅದಕ್ಕೆ ಹುಡುಗಿ ಎದ್ದು ಒಳಕೊಳ್ತಿತ್ತು. ಹಾಂ, ಅದಕ್ಕೋ ಹೆಂಗನಾಗ್ಲಿ ಇವನ ಹತ್ರ ಅಷ್ಟು ಹುಷಾರಾಗಿರ್ಬೇಕ್ಲೇ ಅಂಬುಜೆ, ಇವನಕ್ಕೋರು ಅಷ್ಟು ಹುಷಾರಾಗಿರ್ಬೇಕಕ್ಕ.
ನಾವು ಅಣ್ಣ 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 ನಿಂತ್ಕಣ, ಎಲ್ಕಣ ಓದ್ತಾ ಇರೋದು? ನಾನು ಯಾವುದೋ ಒಂದು ಸುಪಾರಿ ಸಿಕ್ಕದಪ್ಪ 5 ಲಕ್ಷಕ್ಕೆ, ಅದಕ್ಕೆ ಡೀಲ್ ಮಾಡಕ್ ಹೋಗ್ತಾ ಇದ್ದೀನಿ. ಒಂದು ಕೈ ಒಂದು ಕಾಲು ತೆಗಿಬೇಕಂತೆ. ಅಣ್ಣ ಅಣ್ಣ, ನಾನು ಬರ್ತೀನಣ್ಣ, ನಾನು ಬರ್ತೀನಣ್ಣ, ನಾನು ಕರ್ಕೊಂಡೋಗೋಣ. ಏ ಬೇಡ ಬೇಡ ಬೇಡ, ನೀವೆಲ್ಲ ಅಲ್ಲಿ ಏನಕ್ಕೂ ಉಪಯೋಗಕ್ಕೆ ಬರಲ್ಲ, ಬೇಡ. ನೋ ನೋ, ನಾನು ದೂರದಿಂದ ನಿಂತ್ಕೊಂಡು ನೋಡ್ತೀನಣ್ಣ, ನೀನು ಹೆಂಗೆ ಕತ್ತರಿಸ್ತೀಯ ಏನು ಅಂತ. ಅಣ್ಣ ಬೇಡ ಅನ್ಬೇಡಣ, ಬಾಣೋ. ಕಾಸುಗಳು ಗೀಸುಗಳು ಕೊಡಲ್ಲ ನಾನು. ನೀನು ಕಾಸುಗಳೇನು ಕೊಡ್ಬೇಡಣ್ಣ, ಹೆಂಗೆ ಕತ್ತರಿಸ್ತೀಯ ಅಂತ ನಾನು ನೋಡ್ಬೇಕಷ್ಟೇ. ಸರಿ ನಡೆ.
ಮುಂದುವರಿಯುವುದು.